ನಮಸ್ಕಾರ, ನಾನು ಡಾಕ್ಟರ್ ಸಮರ್ಥ್ ರಾವ್, ಅಮೃತ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ನಾವು ಈ ಅಪಸ್ಮಾರ ಅಂತ ಕಾಯಿಲೆಗಳಲ್ಲಿ ಈ ಕನ್ವಲ್ಷನ್ಸು, ಸೀಜರ್ಸು, Epilepsy ಅಂತ ಹೇಳ್ತಾ ಇರೋದು ಕಾಯಿಲೆಯಲ್ಲಿ ನಾವು ಏನೇನು ಮಾಡಿದ್ರೆ ಈ ಸೀಜರ್ಸು ಕಮ್ಮಿ ಆಗಬಹುದು, ಕಾಯಿಲೆ ವಾಸಿ ಆಗ್ಬೋದು ಅಥವಾ ಸಪೋರ್ಟಿವ್ ಆಗಿ ಇರಬಹುದು ಅನ್ನೋದು ನಾನು ಈ ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೀನಿ. ಹಿಂದಿನ ಸಂಚಿಕೆಯಲ್ಲಿ ನಾವೇನೇನು ಮಾಡಬಾರ್ದು ಅಂತ ಹೇಳಿದೆ. ಈ ಸಂಚಿಕೆಯಲ್ಲಿ ನಾವು ಏನೇನು ಮಾಡಬಹುದು, ಇದು ಮಾಡೋದ್ರಿಂದ ಅಪಸ್ಮಾರ ಕಮ್ಮಿ ಆಗತ್ತೆ ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಅಪಸ್ಮಾರದಲ್ಲಿ ಒಂದು ಸ್ವಲ್ಪ ಕಾನ್ಷಿಯಸ್ನೆಸ್, ಅವೇರ್ನೆಸ್ ಕಳ್ಕೊತೀರಾ, ತಮಃ ಪ್ರವೇಶ ಆಗತ್ತೆ, ಡಾರ್ಕ್ನೆಸ್ ಒಂಥರ ಎಂಟರ್ ಆಗುತ್ತೆ ಅಂತ ಇದು ಆಯುರ್ವೇದದಲ್ಲಿ ಅಪಸ್ಮಾರದ್ದು ಲಕ್ಷಣಗಳೆಲ್ಲ ಹೇಳ್ತಾರೆ. ಈ ಕಾಯಿಲೆಯಲ್ಲಿ ಮೊದಲನೇದಾಗಿ ಎಣ್ಣೆ ಹಚ್ಕೊಳ್ಳೋದು ಅಭ್ಯಾಸ ಮಾಡ್ಕೊಬೇಕು. ತಲೆಗೆ ಎಣ್ಣೆ ಇಟ್ಕೊಂಡು ಲೈಟಾಗಿ ಮಸಾಜ್ ಮಾಡ್ಕೊಳ್ಳೋದು, ಜೋರಾಗಲ್ಲ, ಲೈಟಾಗಿ ಮಸಾಜ್ ಮಾಡ್ಕೊಳ್ಳೋದು. ಇದರಿಂದ ಏನಾಗುತ್ತೆ ಅಂದರೆ ಆ ವಾತ ಕಮ್ಮಿ ಆಗುತ್ತೆ, ನರ್ವ್ಸ್ಗೆಲ್ಲ ಒಳ್ಳೆ ಶಾಂತತೆ ಕೊಡುತ್ತೆ, ತುಂಬ ಸ್ಟಿಮ್ಯುಲೇಷನ್ನು ಇರಲ್ಲ. ನೋಡಿ, ಅಪಸ್ಮಾರದಲ್ಲಿ ಸಾಕಷ್ಟು ಕಾರಣಗಳು, ಬ್ರೈನಲ್ಲಿ ಒಂದು ಇಂಜುರಿ ಆಗಿರ್ಬೋದು, ಇನ್ಫೆಕ್ಷನ್ ಆಗಿರ್ಬೋದು, auto immune conditions, genetic problems ಇರ್ಬೋದು, ಗಡ್ಡೆಗಳಿರ್ಬೋದು, ಬ್ರೈನಲ್ಲಿ ಸಾಕಷ್ಟು ಕಾರಣಗಳಿಂದ ಎಲೆಕ್ಟ್ರಿಕ್ ಇಂಪಲ್ಸ್ ಜಾಸ್ತಿಯಾಗಿ ಒಂದು ಕನ್ವಲ್ಷನ್ನು ಅಥವಾ ಸೀಜರ್ ಅನ್ನೋದು ಒಂದು ಸಿಚುಯೇಷನ್ ಆಗತ್ತೆ. ಇಂಥದ್ದಲ್ಲಿ ಎಣ್ಣೆಗಳು ಅಪ್ಲೈ ಮಾಡ್ಕೊಬೇಕಾಗತ್ತೆ, ಮೈಗೂ ಎಣ್ಣೆ ಚೆನ್ನಾಗಿ ಹಚ್ಕೊಬೇಕಾಗತ್ತೆ. ಸೆಲ್ಫ್ ಮೋಟಿವೇಶನ್ ಅನ್ನೋದು ನೀವು ಮಾಡ್ಕೊಬೇಕಾಗತ್ತೆ ಕೆಲಸ ಮಾಡೋದಕ್ಕೆ. ಯಾಕಂದರೆ ಈ ಮೋಟಿವೇಶನ್ ಸ್ವಲ್ಪ ಕಳ್ಕೊತಾರೆ ಈ ಸೀಜರ್ ಇರೋರು, ಭಯ, ಯಾವಾಗ ಏನಾಗುತ್ತೆ, ನಾನು ಏನು ಇದ್ರಾಗ್ತೀನಿ ಅನ್ನೋದು ಭಯ ಇರುತ್ತೆ. ಸೊ ಅದರಿಂದ ಈ ಒಂದು ಸೆಲ್ಫ್ ಮೋಟಿವೇಶನ್ ಅನ್ನೋದು ಸ್ವಲ್ಪ ಬಿಲ್ಡಪ್ ಮಾಡ್ಕೊಬೇಕಾಗತ್ತೆ. ಆದಷ್ಟು ಆಶ್ಚರ್ಯಕರವಾಗಿರೋ ಸೀನ್ಗಳು ನೋಡಬೇಕಾಗತ್ತೆ. ತುಂಬ ಸುಂದರವಾಗಿರೋ ಜಾಗಗಳಿಗೆ ಹೋಗೋದು, ಒಳ್ಳೆ ಮೈದಾನ ನೋಡೋದು, ಒಳ್ಳೆ ವ್ಯಾಲಿ ನೋಡೋದು, ಬೆಟ್ಟ ನೋಡೋದು, ದೂರದಿಂದ ಒಳ್ಳೆ ಮರಗಳು ನೋಡೋದು, ಚೆನ್ನಾಗಿ ಅಮೇಝಿಂಗ್ ಸೀನ್ಸ್ ಅಂತ ಕರಿತೀವಿ, ಇವನ್ನೆಲ್ಲ ನೋಡೋದನ್ನು ಕೂಡ ಸ್ವಲ್ಪ ನಿಮ್ಮ ಅಪಸ್ಮಾರ ಕಮ್ಮಿ ಆಗುತ್ತೆ. ಆಹಾರದಲ್ಲಿ ಕೆಂಪಕ್ಕಿ ಬಳಸಿ, ಸಿಂಗಲ್ ಪಾಲಿಶ್ಡ್ ರೈಸ್ ಅಂತಲೇ ಹೇಳ್ತೀವಿ, ಕೆಂಪಕ್ಕಿ ಬಳಸಿ, ಹೆಸರು ಬೇಳೆ ತಿನ್ನಿ, ಗ್ರೀನ್ ಗ್ರಾಮ್, ಮೂಂಗ್ ದಾಲ್ ಅಂತ ಕರಿತೀವಿ ನಾವು. ಈ ಹೆಸರು ಬೇಳೆ ಕೂಡ ಚೆನ್ನಾಗಿ ಸೇವನೆ ಮಾಡಬೇಕಾಗತ್ತೆ. ಗೋಧಿ, ಚಪಾತಿ, ರೋಟಿ ಇವು ಚೆನ್ನಾಗಿ ಸೇವನೆ ಮಾಡಬೇಕಾಗತ್ತೆ. ಇದು ಕೂಡ ಮನೋಧೈರ್ಯ, ಮನೋಬಲ ಚೆನ್ನಾಗಿ ಕೊಡುತ್ತೆ. ನೀವು ನಾನ್ ವೆಜಿಟೇರಿಯನ್ಸ್ ಆಗಿದ್ರೆ ಮಾಂಸರಸ ಸೇವನೆ ಮಾಡ್ಬೋದು. ಇದು ಮಾಡೋದ್ರಿಂದ ಕೂಡ ಈ ಅಪಸ್ಮಾರಕ್ಕೆ ತುಂಬ ಒಳ್ಳೆಯದು.
ಹಸುವಿನ ಹಾಲು ಜೀವನೀಯ ದ್ರವ್ಯ, ಬೇಕಾಗಿರೋದು, ಅಮೂಲ್ಯವಾದದ್ದು ಹಾಗೂ ನಮಗೆ ಸೇವನೆ ಮಾಡಲೇಬೇಕಾಗಿರೋ ಒಂದು ಪದಾರ್ಥ ಹಾಲು. ಈ ಹಾಲು ಕೂಡ ಜೀವನೀಯ ದ್ರವ್ಯ. ಬುದ್ಧಿಗೆ, ನೆನಪಿಗೆ, ನಮ್ಮ ಬ್ರೈನ್ಗೆ, ಮೆದುಳಿಗೆ ಬೇಕಾಗಿರೋದು ಪೋಷಣೆ ತುಂಬ ಚೆನ್ನಾಗಿ ಹಾಲು ಕೊಡುತ್ತೆ. ಈ ಹಾಲನ್ನು ಮಾತ್ರ ಬಿಡಬಾರ್ದು, ಹಾಲು ಕದಾಚಿತವಾಗಿ ಸೇವನೆ ಮಾಡಲೇಬೇಕು. ನೆಕ್ಸ್ಟು ಬ್ರಾಹ್ಮಿ ಎಲೆ. ಬ್ರಾಹ್ಮಿ ಎಲೆ ಎರಡು ವೆರೈಟಿ ಬರುತ್ತೆ. ಒಂದು ಬೊಕೊಪ ಮನರಿ ಅಂತ, ಇನ್ನೊಂದು ಸೆಂಟೆಲ್ಲ ಏಷ್ಯಾಟಿಕಾ ಅಂತ. ಇದು ಎರಡು ವೆರೈಟಿನೂ ನಾವು ಬಳಸ್ಕೊಬೋದು. ಇದ್ರದ್ದು ಸ್ವಲ್ಪ ಚಟ್ನಿ ಮಾಡ್ಕೊಂಡು ಸೇವನೆ ಮಾಡೋದು, ಅಥವಾ ಇದನ್ನು ಚೆನ್ನಾಗಿ ತಂಬುಳಿ ಮಾಡಿ ಮಜ್ಜಿಗೆ ಜೊತೆ ಸೇವನೆ ಮಾಡೋದು, ಇದನ್ನು ಮಾಡ್ಕೊಳ್ಳಿ. ಎಲ್ಲ ನಿಮ್ಮ ಬ್ರೈನ್ ಸಮಸ್ಯೆಗಳಲ್ಲಿ ಒಳ್ಳೆ ಪರಿಹಾರ ಕೊಡುತ್ತೆ. ಪಡವಲ್ಕಾಯಿ, ಭೂತ್ ಕುಂಬಳಕಾಯಿ ಈ ಎರಡು ತರಕಾರಿಗಳು ಕೂಡ ತುಂಬ ಉಪಯೋಗಕಾರಿ. ಭೂತ್ ಕುಂಬಳಕಾಯಿ ಹಾಗೂ ಪಡವಲ್ಕಾಯಿ, ಸ್ನೇಕ್ ಗಾರ್ಡ್ ಆಮೇಲೆ ಆ್ಯಶ್ ಗಾರ್ಡ್ ಅಂತ ಎರಡು ಕರಿತೀವಿ. ಇದನ್ನು ಕೂಡ ಸಾಂಬಾರ್ ರೀತಿನೋ ಪಲ್ಯ ರೀತಿನೋ ಅದನ್ನು ಸ್ವೀಟ್ ಮಾಡಿಕೊಂಡು ಚೆನ್ನಾಗಿ ಸೇವನೆ ಮಾಡ್ಬೋದು. ದಾಳಿಂಬ್ರೆ ಹಣ್ಣು, ಈ ಹಣ್ಣುಗಳಲ್ಲಿ ದಾಳಿಂಬ್ರೆ ಹಣ್ಣು ಬರೀ ನಮ್ಮ ಕರಳಿಗೆ ಮಾತ್ರ ಉಪಯೋಗ ಅಲ್ಲ, ಡೈಜೆಷನ್ ಮಾತ್ರ ಉಪಯೋಗ ಅಲ್ಲ, ನಮ್ಮ ಬ್ರೈನ್ಗೂ ಕೂಡ ತುಂಬ ಉಪಯೋಗ. ಇದ್ರ ಜೊತೆಗೆ ನುಗ್ಗೆಕಾಯಿ. ನುಗ್ಗೆಕಾಯಿ ನಾನು ಹಿಂದೆನೂ ಹೇಳಿದ್ದೀನಿ, ಮೂಳೆಗಳಿಗೆ ಒಳ್ಳೆಯದು, ಆದರೆ ಈ ಅಪಸ್ಮಾರದಲ್ಲೂ ಬ್ರೈನ್ ಸಮಸ್ಯೆಗಳಿಗೆ ಕೂಡ ತುಂಬ ಇಂಪಾರ್ಟೆಂಟು. ಕಲ್ಪವೃಕ್ಷದ್ದು ತೆಂಗಿನಕಾಯಿ ಸಾಕಷ್ಟು ಪೇಪರ್ಸು ಪಬ್ಲಿಷ್ ಆಗಿದೆ. ಈ ತೆಂಗಿನ ಎಣ್ಣೆ ಸೇವನೆ ಮಾಡೋದ್ರಿಂದ ಈ ಮೆಮೊರಿ ಲಾಸ್ಗಳು, ಪಾರ್ಕಿನ್ಸನ್ಸ್ ಅಂತ ಕಾಯಿಲೆಗಳು, ಸೀಜರ್ ಆಗ ಇನ್ಸಿಡೆನ್ಸಸ್ಸು ಕಮ್ಮಿ ಆಗುತ್ತೆ ತೆಂಗಿ ಎಣ್ಣೆ ಸೇವನೆ ಮಾಡೋದ್ರಿಂದ. ಈ ತೆಂಗಿನ ಕರ್ನಲ್ಲು ಅಂದರೆ ಒಳಗಡೆ ಇರೋದು ಕೊಬ್ಬರಿ, ತೆಂಗಿನ ಹಾಲು, ತೆಂಗಿನ ನೀರು, ತೆಂಗಿಂದ ಎಲ್ಲ ಐಟಮ್ಸ್ ಉಪಯೋಗಿಸೋದ್ರಿಂದನೂ ಬ್ರೈನು ನೋಡಿ ಹೆಂಗೆ ಒಂದು ಬ್ರೈನ್ ಸ್ಟ್ರಕ್ಚರ್ ಇದೆ, ಹಾಗೆ ತೆಂಗು ಕೂಡ ಇದೆ. ತೆಂಗು ಚೆನ್ನಾಗಿ ಸೇವನೆ ಮಾಡ್ಬೋದು. ಒಣದ್ರಾಕ್ಷಿ ಪಿತ್ತ ಉಷ್ಣತೆ ಕಮ್ಮಿ ಆಗತ್ತೆ, ಮತ್ತು ಇದು ಕೂಡ ಉಪಯೋಗಿಸ್ಕೊಳ್ಳೋದ್ರಿಂದ ಬ್ರೇನು ಸೀಜರ್ಸು ಇದು ಕಮ್ಮಿ ಆಗತ್ತೆ ಸಾಕಷ್ಟು. ಎರಡು ಔಷಧಿಗಳು, ಹಣ್ಣುಗಳು, ಹರಿತಕಿ ಹಾಗೂ ಆಮಲಕ್ಕಿ. ಈ ಬೆಟ್ಟದ ನೆಲ್ಲಿಕಾಯಿ 5 ರಸವುಳ್ಳ ಬೆಟ್ಟದ ನೆಲ್ಲಿಕಾಯಿ ಒಳ್ಳೆ ರಸಾಯನ. ಹರಿತಕಿ ಕೂಡ ವಾತ ಕಮ್ಮಿ ಮಾಡುತ್ತೆ, ರಸಾಯನವಾಗಿ ಕೆಲಸ ಮಾಡುತ್ತೆ ನಮ್ಮ ಮೆದುಳಿನ ಮೇಲೆ. ಸೊ ಸೀಜರ್ಸು, ಕನ್ವಲ್ಷನ್ಸು ಇವು ಕೂಡ ಕಮ್ಮಿ ಆಗುತ್ತೆ. ಎಳ್ಳೆಣ್ಣೆ ಕೂಡ ತಗೊಂಡು ಚೆನ್ನಾಗಿ ಬಳಕೊಬೋದು, ಪಾನ ಸೇವನೆ ಮಾಡ್ಬೋದು. ಈ ಕನ್ವಲ್ಷನ್ಸು ಎಲ್ಲ ಆದಾಗ ಈ ಮಸ್ಕ್ಯುಲರ್ ಸ್ಪ್ಯಾಸಮ್ಸ್ ಜಾಸ್ತಿ ಇರುತ್ತೆ, ದೇಹ ತುಂಬ ಸುಸ್ತಾಗೋಗ್ಬಿಟ್ಟಿರುತ್ತೆ. ಆವಾಗ ಲೈಟಾಗಿ ಎಣ್ಣೆ ಹಚ್ಕೊಳ್ಳೋದು, ಮಸಾಜ್ ಮಾಡೋದು ಕೂಡ ಬಲ ತರುತ್ತೆ ನಮ್ಮ ದೇಹಕ್ಕೆ. ಸೊ ಈ ಸಂಚಿಕೆಯಲ್ಲಿ ನಾನು ಒಂದಿಷ್ಟೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಅಪಸ್ಮಾರ ಅಂತ ಕಾಯಿಲೆಯಲ್ಲಿ ಏನೇನು ಮಾಡಬಹುದು ಅಂತ. ಹಿಂದಿನ ಸಂಚಿಕೆಯಲ್ಲಿ ಏನೇನು ಮಾಡಬಾರ್ದು ಅಂತ ತಿಳಿಸ್ಕೊಂಡೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾಯಿಲೆ ಇಟ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.